ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಅವರೆಕಾಯಿ ರೊಟ್ಟಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಈರುಳ್ಳಿ, ಅವರೆಕಾಯಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಅಡುಗೆ ಎಣ್ಣೆ, ಉಪ್ಪು ಮತ್ತು ಜೀರಿಗೆ. ಮೊದಲು ಅಕ್ಕಿ ಹಿಟ್ಟನ್ನು ಈ ರೀತಿ ಒಂದು ಪಾತ್ರೆಗೆ ಹಾಕೋಬೇಕು. ಇದಾದ ನಂತರ ಹೆಚ್ಚಿರುವ ಈರುಳ್ಳಿ, ಮೆಣಸಿನಕಾಯಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಈ ಪಾತ್ರೆಗೆ ಹಾಕೋಬೇಕು. ಈಗ ಇದನ್ನ ಚೆನ್ನಾಗಿ ನಾವು ಈ ರೀತಿ ಕಲಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಇದರ ಜೊತೆಗೆ ತೆಂಗಿನಕಾಯಿಯನ್ನು ನಾವು ಈ ರೀತಿ ಹಾಕಬೇಕು. ಇದಾದ ಮೇಲೆ ಒಂದು ಸ್ವಲ್ಪ ಜೀರಿಗೆಯನ್ನು ನಾವು ಈ ರೀತಿ ಹಾಕಬೇಕು. ಮತ್ತೊಂದು ಕಡೆ ಅವರೆಕಾಯಿಯನ್ನ ಕುಕ್ಕರ್ನಲ್ಲಿ ಈ ರೀತಿ ಬೇಯಿಸ್ಕೋಬೇಕು. ಬೆಂದಿರೋ ಅವರೆಕಾಯಿಯನ್ನು ನಾವು ಅಕ್ಕಿ ಹಿಟ್ಟಿರೋ ಪಾತ್ರೆಗೆ ಹಾಕಬೇಕು. ಈಗ ಹಿಟ್ಟನ್ನು ಚೆನ್ನಾಗಿ ಕಲಸಬೇಕು. ಕಲಸುವಾಗ ಒಂದು ಕಪ್ ನೀರನ್ನು ಹಾಕಿ ಈ ರೀತಿ ನಾವು ಕಲಸಬೇಕು. ಮತ್ತೊಂದು ಕಡೆ ತವಾ ಮೇಲೆ 2 ಸ್ಪೂನು ಅಡುಗೆ ಎಣ್ಣೆಯನ್ನು ನಾವು ಈ ರೀತಿ ಹಾಕಬೇಕು. ಒಂದು ಕೈ ಹಿಡಿಯಷ್ಟು ಕಲಸಿರುವ ಹಿಟ್ಟನ್ನು ತಗೊಂಡು ಈ ರೀತಿ ತವಾ ಮೇಲೆ ಇಟ್ಕೋಬೇಕು. ಸ್ವಲ್ಪ ಎಣ್ಣೆಯನ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಹಿಟ್ಟನ್ನ ತವಾ ಮೇಲೆ ಈ ರೀತಿ ಮೃದುವಾಗಿ ತಟ್ಟಬೇಕು. ಈಗ 1 ಸ್ಪೂನ್ ಅಡುಗೆ ಎಣ್ಣೆನ ನಾವು ಹಾಕಬೇಕು. ಈ ರೀತಿ ಗ್ಯಾಸ್ ಮೇಲೆ ಇಟ್ಟು 3 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ರೊಟ್ಟಿಯನ್ನ ಈ ರೀತಿ ರಿವರ್ಸ್ ಮಾಡಿ ಮತ್ತೆ 30 ಸೆಕೆಂಡ್ಗಳ ಕಾಲ ಬೇಯಕ್ಕೆ ಬಿಡಬೇಕು. ರುಚಿಕರವಾದ Avarekai roti ಈಗ ಸವಿಯಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.